Good afternoon friends. ನಮ್ಮ ಬದುಕಿಗೆ ಅವಶ್ಯಕವಾಗಿ ಬೇಕಾಗುವಂಥ ಶಬ್ದಗಳು ಇಂಗ್ಲೀಷ್ನಲ್ಲಿವೆ. ಅವುಗಳ ಅರ್ಥಗಳನ್ನು ನಾವು ಕನ್ನಡದಲ್ಲಿ ತಿಳ್ಕೊಬೇಕಾಗುತ್ತೆ ಅಂತ ಹೇಳುತ್ತಾ ಈ ಹೊತ್ತಿನ ಮೊದಲನೇ word three six zero five bind, B I N D bind. Bind ಅಂದರೆ ಕಟ್ಟು ಅಥವಾ ಜೋಡಿಸು ಅಂತಾಗುತ್ತೆ. Three six zero six tie, T I E tie ಅನ್ಬೇಕು. ಟೈ ಅಂದರೆ ಕಟ್ಟು ಅಥವಾ ಜೋಡಿಸು ಅಂತಾಗುತ್ತೆ. ನಂತರ three six zero seven fasten ಅಥವಾ ಫಾಸನ್ ಅನ್ಬೇಕು. Spelling F A S T E N fasten ಅನ್ಬೋದು ಅಥವಾ ಫಾಸ್ಟನ್ ಅನ್ಬೋದು. ಅರ್ಥ ಮಾತ್ರ ಕಟ್ಟು ಅಥವಾ ಜೋಡಿಸು ಅಂತಾಗುತ್ತೆ. ನಂತರ three six zero eight connect ಅಂದರೆ ಕಟ್ಟು ಅಥವಾ ಜೋಡಿಸು. ಸ್ಪೆಲ್ಲಿಂಗು ಕನೆಕ್ಟ್ ಅನ್ಬೇಕು. ಕನೆಕ್ಟ್ಗೆ spelling C O double N E C T. Last word for today class is three six zero nine bit, B I T bit. Bit ಅಂದರೆ ತುಂಡು ಅಥವಾ ತುಣುಕು ಅಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸ್ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದವನ್ನು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋಣ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word, thank you very much.